ಏ ಹಾಯ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇನ್ನೊಂದು ಹೊಸ ಸಿನಿಮಾದ ಟ್ರೈಲರ್ ಬಗ್ಗೆ ಮಾತಾಡೋಣ. ಹೊಸ ಪ್ರಯತ್ನಗಳಿಗೆ ನಾವು ಯಾವತ್ತೂ ಅವಕಾಶ ಕೊಡಲೇಬೇಕು. ಅಂಥದ್ದೇ ಒಂದು ಹೊಸ ಪ್ರಯತ್ನ ದೈಜಿ the beginning.
ದೈಜಿ.
ಹೊಸ ಪ್ರಯತ್ನಗಳು, ವಿಭಿನ್ನ ಕಥೆಗಳಿಗೆ ನಮ್ಮ ರಮೇಶ್ ಅರವಿಂದ್ ಅವರು ಯಾವಾಗೂ ಮುಂದೆ ಇರ್ತಾರೆ. ವಿಜುವಲ್ಸ್ ನೋಡ್ತಾ ಇದ್ದರೆ ರಮೇಶ್ ಅರವಿಂದ್ ಅವರ ಇನ್ನೊಂದು ಹೊಸ ಪ್ರಯತ್ನ ಅಂತ ಅನಿಸ್ತಾ ಇದೆ ಈ ಸಿನಿಮಾದ ಟ್ರೈಲರ್ ನೋಡಿದಾಗ.
ಮನಸ್ಫೂರ್ತಿಯಿಂದ
ಇನ್ನು ಈ ಸಿನಿಮಾದ ಟೀಸರ್ ನೋಡ್ತಾ ಇದ್ದರೆ ಸಸ್ಪೆನ್ಸ್ ಹಾರರ್ ಥ್ರಿಲ್ಲರ್ ಅಂತ ಅನಿಸ್ತಾ ಇದೆ. ಕೆಲವು ಕಡೆ ಭಯ ಹುಟ್ಟಿಸುವಂಥ ದೃಶ್ಯಗಳು ಕಾಣ್ತಾ ಇದೆ. ಹೊಸ ಹೊಸ ಕಾಸ್ಟ್ಯೂಮ್ಸು, ವಿಭಿನ್ನವಾದ ಗೆಟಪ್ಸ್ ಎಲ್ಲ ಕಾಣ್ತಾ ಇದೆ. ಎಂತೆಂಥ ಸಿನಿಮಾ ಮಾಡಿದಾರಲ್ವ ಇವರು. ಒಂದು ಕಾಲದಲ್ಲಿ ಇಡೀ ಫ್ಯಾಮಿಲಿ ಫ್ಯಾಮಿಲಿನೇ ಕುತ್ಕೊಂಡು ಅಳ್ತಿದ್ರು ಗುರು ಇವ್ರ ಸಿನಿಮಾ ಎಲ್ಲ ಬಂದರೆ. ನಾವೆಲ್ಲ ಚಿಕ್ಕವ್ರಿಗಿದ್ದಾಗ ಆ ಟಿ ವಿಲೆಲ್ಲ ನೋಡಿದಾಗ ಹೇ ಮೇಕಿಂಗು, ವಿಜುವಲ್ಸು, ಸಿನಿಮಾಟೋಗ್ರಫಿ ಎಲ್ಲ ನೋಡಿದ್ರೆ ಹಾಲಿವುಡ್ ರೇಂಜಲ್ಲಿ ಕಾಣ್ತಾ ಇದೆ ಗುರು. ಒಳ್ಳೊಳ್ಳೆ ಮೇಕಿಂಗ್ ಇದೆ. ಆ ಗೆಟಪ್ಸ್ ಎಲ್ಲ ಕೆಲವೆಲ್ಲ ತೋರಿಸ್ತಾ ಇದ್ದಾರಲ್ವ, ಸೊ ಆ ಗೆಟಪ್ಸ್ ಎಲ್ಲ ನೋಡಿದಾಗ ಹೊಸ ಹೊಸ ಪ್ರಯತ್ನಗಳು ನಡೆದಿದೆ ಅಂತ ಅನಿಸ್ತಾ ಇದೆ.
ನಿಜವಾದ ಮುಖವು ಕಾಣದ ಹಾಗೆ ಬಣ್ಣಗಳಿಂದ ಬಳೆದು.
ಇನ್ನು ರಮೇಶ್ ಅರವಿಂದ್ ಅವರ ಜೊತೆಗೆ ನಮಗೆ ಗೊತ್ತಿರುವಂತಹ ಪಾತ್ರಧಾರಿಗಳಾದಂತಹ ದೂದ್ಪೇಡ ದಿಗಂತ್ ಅವರು ಕೂಡ ಕಾಣ್ತಾ ಇದ್ದಾರೆ. ಮತ್ತು ರಾಧಿಕಾ ನಾರಾಯಣ್, ರಂಗಿತರಂಗ ಹೀರೋಯಿನ್ ಇದ್ದಾರಲ್ಲ ಅವರು, ಮತ್ತು ನಮ್ಮ ಅವಿನಾಶ್ ಇದ್ದಾರಲ್ವ, ಸೊ ಅವರು ಕೂಡ ಕಾಣ್ತಾ ಇದ್ದಾರೆ.
ದೈಜಿ.
ಇನ್ನು ಈ ಟೀಸರ್ನಲ್ಲಿ ನೀವೇನಾದರೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ರಾಧಿಕಾ ನಾರಾಯಣ್ ಅವರನ್ನು ಒಂದು ಪ್ರೆಗ್ನೆಂಟ್ ವುಮ್ಯಾನ್ ಆಗಿ ತೋರಿಸ್ತಾ ಇದ್ದಾರೆ. ಈ ಕತೆ ಏನಾದರೂ ಅವ್ರ ಸುತ್ತನೇ ನಡೆಯುತ್ತಾ, ಇಲ್ಲ ಮೇನ್ ಕ್ಯಾರೆಕ್ಟರ್ ರಮೇಶ್ ಅರವಿಂದೇನಾ? ಯಾಕಂದರೆ ರಮೇಶ್ ಅರವಿಂದ್ ಅವ್ರನ್ನ ಕೂಡ ದ್ವಿಪಾತ್ರದಲ್ಲಿ ನಾವು ನೋಡ್ಬೋದು. ಕೆಲವೊಂದು ಕ್ಲಿಪ್ಪಲ್ಲಿ ಅವ್ರು ಬಂದು ಹೋಗ್ತಾರೆ, ಇವರೇನಾದರೂ ಡಿಟೆಕ್ಟಿವಾ? ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದೀರಾ ಅಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅರ್ಥ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ಸಿನಿಮಾದ ಡೈರೆಕ್ಟರ್ ಯಾರು ಅಂತ ತಿಳ್ಕೊಳ್ಳೋಣ. ಈ ಸಿನಿಮಾದ ಡೈರೆಕ್ಟರ್ ಬಂದುಬಿಟ್ಟು Shivaji Surathkal one and two. Shivaji Surathkal one and two ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ. ಆ ಸಿನಿಮಾದಲ್ಲಿ ಕೂಡ ರಮೇಶ್ ಅರವಿಂದ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಆ ಸಿನಿಮಾನ ಡೈರೆಕ್ಟ್ ಮಾಡಿರೋಂಥವ್ರೆ ಆಕಾಶ್ ಶ್ರೀವತ್ಸವ್ ಅಂತ. ಅವರೇ ಈ ಸಿನಿಮಾನ ಕೂಡ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ, ಈ ಸಿನಿಮಾನ ರಿಯಲ್ ಸ್ಟೋರಿನ ಆಧಾರವಾಗಿ ಇಟ್ಕೊಂಡೇ ಮಾಡಿದಾರಂತೆ ಗುರು. ಈ ಜನ್ರೇಷನಲ್ಲೂ ಕೂಡ ಗೋಸ್ಟ್ ಹಂಟಿಂಗು, ಹಾರರ್ ಥ್ರಿಲ್ಲರು ಈ ಥರ ಆದಂಥ ಘಟನೆಗಳು ಈಗೂ ಕೂಡ ನಡೀತವೆ. ಏನೋ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕೆಳಗಡೆ ಒಂದು ಕಮೆಂಟ್ ಹಾಕಿ. ಇನ್ನು ನಾವು ಒಂದು ಸ್ವಲ್ಪ ಸಂಗೀತ ಸಂಯೋಜಕರ ಕಡೆ ಬಂದ್ಬಿಡೋಣ. ಅಂದರೆ ಮ್ಯೂಸಿಕ್ ಡೈರೆಕ್ಟ್ರು. ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟ್ರು ಏನು ಹೊಸಬ್ರೇನಲ್ಲ, ಜುದಾ ಸ್ಯಾಂಡಿ ಅಂತ ಅಂದ್ಬಿಟ್ಟು. ಇವರು ಸಸ್ಪೆನ್ಸ್ ಹಾರರ್ ಥ್ರಿಲ್ಲರ್ಗೆ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಅಂತೆ ಗುರು ಕನ್ನಡದಲ್ಲಿ. ಇವರು ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಪ್ಲಸ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ. ಅದರಲ್ಲೂ ಹಾರರ್ ಥ್ರಿಲ್ಲರ್ ಅಂತಂದರೆ ಈ ಥರ ಸಿನಿಮಾಗಳಿಗೆ ಇವರು ಎತ್ತಿದ ಕೈ. ಇದನ್ನು ಪ್ರೊಡ್ಯೂಸ್ ಮಾಡ್ತಾ ಇರೋಂಥವ್ರು ರವಿ ಕಶ್ಯಪ ಅಂತ ಅಂದ್ಬಿಟ್ಟು. ಟೀಸರ್ನಲ್ಲಿ ನಾನು ಗಮನಿಸಿದಂತಹ ಕೆಲವು ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ ಬಗ್ಗೆ ಮಾತಾಡೋಣ ಈಗ ಒಂದೊಂದಾಗಿ. ಮೊದಲನೇದಾಗಿ ಒಂದು ಹೊಸ ಪ್ರೇತಾತ್ಮಗಳ ಪ್ರಪಂಚನ ಸೃಷ್ಟಿ ಮಾಡಿದ್ದಾರೆ.
ನಿಮ್ಮ ರಕ್ತವನ್ನು ಅರ್ಪಿಸಿ.
ಕೆಲವು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಸ್ಗಳ ಗ್ಲಿಮ್ಸ್ ಕಾಣ್ತಾ ಇದೆ.
ಮೇಕಿಂಗ್ ವಿಜುವಲ್ಸ್ ನೋಡ್ತಾ ಇದ್ದರೆ ನಿಮ್ಮನ್ನು ಥಿಯೇಟ್ರ್ ಕಡೆ ಬರೋ ಹಾಗೆ ಸಿನಿಮಾ ಮಾಡುತ್ತೆ ಅಂತ ನಂಗೆ ಅನಿಸ್ತಾ ಇದೆ.
ಸೂರ್ಯಕಾಂತಿ ಹೂವನ್ನು ಹಿಡಿದು ಮೂರು ಬಾರಿ ಚ
ರಮೇಶ್ ಅರವಿಂದ್ ಅವರ ಪಾತ್ರ ಏನಾದರೂ ಡಿಟೆಕ್ಟಿವ್ ಇರ್ಬೋದಾ, ಅಥವಾ ಕೆಲವು ಗ್ಲಿಮ್ಸಲ್ಲಿ ನೋಡಿದಾಗ ಇವ್ರನ್ನ ಡ್ಯೂಯಲ್ ರೋಲಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಈ ಮಾಯಾ ಪ್ರಪಂಚಕ್ಕೆ ಇವರೇ ಅಧಿಪತಿ ಕೂಡ ಏನಾದರೂ ಆಗಿರ್ಬೋದಾ?
ಮನಸ್ಫೂರ್ತಿ.
ಏನೇ ಹೇಳಿ, ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದ ಲೆಜೆಂಡ್ರಿ ಹೀರೋ ಇವರು. ಸೊ ಕನ್ನಡ ಚಿತ್ರರಂಗದ ಯಶಸ್ಸಿಗೆ ಇವರ ಸಿನಿಮಾಗಳ ಕೊಡುಗೆ ಕೂಡ ಇದೆ. ಸೊ ಇದೇ ಅಕ್ಟೋಬರ್ ಎಂಟರಂದು ಈ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ಇನ್ನೂ ಯಾರಾದರೂ ಟ್ರೈಲರ್ನ ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಟ್ರೈಲರ್ ಇಷ್ಟ ಆಯಿತು ಅಂತಂದರೆ ಒಂದು ಕಮೆಂಟ್ ಮಾಡಿ. ನೀವೇನಾದರೂ ಸಸ್ಪೆನ್ಸ್, ಹಾರರ್, ಥ್ರಿಲ್ಲರ್ ಸಿನಿಮಾಗಳ ಅಭಿಮಾನಿಯಾಗಿದ್ದರೆ ಈ ಸಿನಿಮಾನ ಥಿಯೇಟ್ರಲ್ಲಿ ದಯವಿಟ್ಟು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ನೀವೇ ಸಬ್ಸ್ಕ್ರೈಬ್ ಮಾಡ್ತೀರಾ. ಮತ್ತೆ ಒಂದೊಳ್ಳೆ ಮೂವಿ ಜೊತೆ ಸಿಗೋಣ. Until then take care, bye bye.